Hi friends, ಕರ್ಮೀನು ಹುಳಿಗೆ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಕರ್ಮೀನು ಸಾಂಬಾರು ಮಾಡೋಕ್ಕೆ ಸ್ವಲ್ಪ ತೆಂಗಿನ ತುರಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಮತ್ತು ಸ್ವಲ್ಪ ಬೆಳ್ಳುಳ್ಳಿ, ಟೊಮೊಟೊ ಒಂದು. ಅವರೆಕಾಳು ತಗೋಬೇಕಾಯ್ತು ಫ್ರೆಂಡ್ಸ್, ಅವರೆಕಾಳು ಇರಲಿಲ್ಲ, ಕಡಲೆಕಾಳು ಹಾಕ್ಕೊಡ್ತಾ ಇದ್ದೀನಿ. ಯಾವುದೋ ಇರೋದ್ರಲ್ಲಿ ಮಾಡ್ಕೊಳ್ಳುವಂಥ ಫ್ರೆಂಡ್ಸ್. ಒಂದು ನಿಂಬೆಹಣ್ಣು ಗಾತ್ರ ಹುಣಸೆಹಣ್ಣು ನೆನೆ ಹಾಕ್ಕೊಂಡಿದ್ದೀನಿ. ಬದನೆಕಾಯಿ, ಆಲೂಗೆಡ್ಡೆ ಫ್ರೆಂಡ್ಸ್, ಇದು ಬದನೆಕಾಯಿ, ಆಲೂಗೆಡ್ಡೆ ಮತ್ತು ಕರ್ಮೀನು ತಗೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಕಡಲೆಕಾಳು ಅದೆಲ್ಲ ಹುರ್ಕೊಳ್ಬೋ ಫ್ರೆಂಡ್ಸ್, ಡ್ರೈ ರೋಸ್ಟ್ ಮಾಡ್ಕೋಬೇಕು.
ಕಾಣಿಸಿಲ್ಲ ನೋಡಿ ಫ್ರೆಂಡ್ಸ್, ಇದೆಲ್ಲ ಇಟ್ಕೊಂಡಿದ್ದೀವಿ.
ಈಗ ಕಡಲೆಕಾಳನ್ನೇ ಹುರ್ಕೋತೀನಿ ಫ್ರೆಂಡ್ಸ್. ಹ್ಞೂ, ಅದೇ
ನೋಡಿ.
ಇಷ್ಟ ಆಗೈತೆ ನೋಡಿ ಫ್ರೆಂಡ್ಸ್, ಸಾಕು ಅಷ್ಟು. ಈ ಸೈಡ್ಗೆ ಇಟ್ಕೊಂಡು ಕರ್ಮೀನು ಹುರ್ಕೋತೀನಿ ಫ್ರೆಂಡ್ಸ್.
ಆಫ್ ಮಾಡಿ.
ಹ್ಞೂ,
ನಾನು ಎತ್ಕೊತೀನಿ ಬಿಟ್ಟ ನೀನೆ ಕಾಯಿ ಎತ್ಕೊಂಡು.
ಅಬ್ಬಬ್ಬ, ಆಯಿಲ್ ಹಾಕೋತಾ ಇದ್ದೀನಿ ಫ್ರೆಂಡ್ಸ್ ಸ್ವಲ್ಪ. ಸಾಸಿವೆ, ಬೆಳ್ಳುಳ್ಳಿ ಹಾಕೋತೀನಿ ಫ್ರೆಂಡ್ಸ್. ಹಂಗೆ ಬಂದರೆ ಈಗ ಸ್ವಲ್ಪ ಟೊಮೊಟೊ ಹಾಕೋತಿದ್ದೀನಿ ಫ್ರೆಂಡ್ಸ್. ಈಗ ಬದನೆಕಾಯಿ, ಆಲೂಗಡ್ಡೆ ತೊಳೆದಿಟ್ಟು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನ ಹಾಕೋತೀನಿ ಫ್ರೆಂಡ್ಸ್. ಆಲೂಗಡ್ಡೆ, ಬದನೆಕಾಯಿ ಸಿಪ್ಪೆ ತೆಗ್ದು ಕುಯ್ದಿಟ್ಕೊಂಡಿದ್ದೆ ಫ್ರೆಂಡ್ಸ್. ಬದನೆಕಾಯಿ, ಆಲೂಗಡ್ಡೆ. ಸ್ವಲ್ಪ ರೈಸ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್, ಸಾಕು ಇಷ್ಟೇ. ಮುದ್ದೆ ಮಾಡ್ತೀನಿ, ಸಾಕು ಫ್ರೆಂಡ್ಸ್. ಈಗ ಹುಣಸೆ ಹುಳಿ ರೆಡಿ ಮಾಡ್ಕೊಂಡಿದ್ನಲ್ಲ, ಅದನ್ನ ಹಾಕೋತೀನಿ ಫ್ರೆಂಡ್ಸ್. ನೀರು ಹಾಕ್ಕೊಂಡೆ ಫ್ರೆಂಡ್ಸ್, ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಮತ್ತು ಖಾರದ ಪುಡಿ ಹಾಕೋತಾ ಇದ್ದೀನಿ ಫ್ರೆಂಡ್ಸ್, ಖಾರದ ಪುಡಿ, ಸಾಂಬಾರು ಪೌಡ್ರು. ಆಲೂಗಡ್ಡೆ, ಬದನೆಕಾಯಿ ಎಲ್ಲ ಸ್ವಲ್ಪ ಬೇಯಲಿ ಫ್ರೆಂಡ್ಸ್.
ಮತ್ತು ತೆಂಗಿನಕಾಯಿ ತುರಿನೂ ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ ಫ್ರೆಂಡ್ಸ್, ಎರಡು ಎರಡು ಜೊತೆ. ನೋಡಿ ಫ್ರೆಂಡ್ಸ್, ಇವಾಗ ಇಷ್ಟು ಕುದೀತಾ ಐತಲ್ವ, ಅದ್ರ ಜೊತೆಗೆ ಕಾಳು ತೊಳೆದ್ಬಿಟ್ಟು ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ಕರ್ಮೀನು ತೊಳೆದಿಟ್ಕೋಬೇಕು ಫ್ರೆಂಡ್ಸ್, ಒಂದು ಎರಡು ಸಲ ತೊಳಿಬೇಕು, ತೊಳ್ಕೊತಾ ಇದ್ದೀನಿ.
ರಾಗಿ ಹಿಟ್ಟು. ನೋಡಿ ಫ್ರೆಂಡ್ಸ್, ಇದು ನಮ್ಮ ಅಪ್ಪಂಗೆ ದೊಡ್ಡದು, ನಮ್ಮ ಅಮ್ಮಂಗೆ ಇದು ಸಾಂಬಾರು. ಬನ್ನಿ ತಿನ್ನುಮ. ಅನ್ನ ಇನ್ನೊಂದು ಸ್ವಲ್ಪ ಆಡಬೇಕು. ಇದು ಸಾಂಬಾರು, ಬಿಸಿ ಬಿಸಿ ಸಾಂಬಾರು ರಚ ರಚ ಮಾಡಿಕೊಡುವೆ ನಾನು. ಹೋಗ್ತೀನಿ ಬಂದು ನೋಡಿ ಫ್ರೆಂಡ್ಸ್. ನೋಡಿ, ಒಂದು ಫೋಟೋ ತಗೊಳ್ಳೋಣ ಫ್ರೆಂಡ್ಸ್. ನೋಡಿ, ಓಕೆ, ಬನ್ನಿ ಕೊಡಮ್ಮ. ತಿಂತೀವಿ. ಹೆಂಗೈತಪ್ಪ? ಹೆಂಗೈತೆ? ಹಾ, ಜೋರಾಗಿ ಹೇಳುವ, ಹೇಳು. ಲಾಸ್ಟ್ ಆಗೈತಂತೆ. ಫಸ್ಟ್.
ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you for watching.